Hi friends, welcome back my YouTube channel. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನೋಡಿ ನಾವು ಒನ್ ಡೇ ಟ್ರಿಪ್ ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂದರೆ Shivamogga district one day trip. Shivamogga ಡಿಸ್ಟಿಕ್ಕಲ್ಲಿ ಯಾವ್ಯಾವಿದೆ ಪ್ರಸಿದ್ಧವಾದ ಟೆಂಪಲ್ಗಳು ಅವೆಲ್ಲ ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಈಗ ನೋಡಿ ಎಲ್ಲ ಗಾಡಿ ಪೂಜೆ ಮಾಡ್ತಿದ್ದಾರೆ. ನೈಟ್ ಒಂದು ಗಂಟೆ ಐತೆ. ಎಲ್ಲರೂ ಬಂದಿದ್ದಾರೆ ಕರೆಕ್ಟ್ ಟೈಮ್ಗೆ. ಒಂದು ಗಂಟೆಗೆ ಗಾಡಿ ಬಂತು. ಎಲ್ಲರೂ ಒಂದು ಗಂಟೆಗೆ ರೆಡಿಯಾಗಿ ಒಂದು ಕಡೆ ಇದ್ದೀವಿ. ನೋಡಿ ಈಗೆಲ್ಲ ಪೂಜೆ ನಡೀತಾ ಇದೆ ಗಾಡಿದು. ನೋಡಿ ಇವರೇ ನಮ್ಮ ಅಕ್ಕ ಭಾವ ಮತ್ತು ಅವ್ರ ಫ್ರೆಂಡ್ಸು. ಹಾಗಾಗಿ ನನ್ನ ಕರೆದಿದ್ರು, ನಾನು ಹೋಗಿದ್ದೆ. ನೋಡಿ ಡ್ರೈವರೆಲ್ಲ ಹಾರ ಹಾಕ್ತಾಯಿದ್ದಾರೆ, ಬಸ್ಸಿಗೆ ಹಾರ ಹಾಕ್ತಿದ್ದಾರೆ. ಈಗೆಲ್ಲ ಪೂಜೆ ನಡೀತಾ ಇದೆ ನೋಡಿ. ನೋಡಿ ಇವರೇ ಶೀಲಾ ಶೀಲಾ ಮೇಡಮ್ ಅಂತ. ಇವರೇ ಇವರೇ ಟೂರೆಲ್ಲ ಅರೇಂಜ್ ಮಾಡಿರೋದು. ಇವ್ರ ಜೊತೆನೇ ನಾವು ಹೋಗ್ತಾ ಇರೋದು. ಲಾಸ್ಟ್ ಲಾಸ್ಟ್ ಇಯರ್ ಒಂದು ಲಾಸ್ಟ್ ಫೆಬ್ರವರಿಲಿ ಹೋಗಿದ್ವಿ ಇವ್ರ ಜೊತೆ. ಸವದತ್ತಿ ಯಲ್ಲಮ್ಮ, ಬಾದಾಮಿ, ಬನಶಂಕರಿ, ಪಟ್ಟದಕಲ್ಲು, ಸೊಲ್ಲಾಪುರ, ಪಂಢರಪುರ ಅವೆಲ್ಲ ಹೋಗಿ ಬಂದಿದ್ದೀವಿ ಇವ್ರ ಜೊತೆ. ಇದು ಸೆಕೆಂಡ್ ಟ್ರಿಪ್ಪು ಫ್ರೆಂಡ್ಸ್ ಎಲ್ಲ ಹೋಗ್ತಾ ಇರೋದು. ನೋಡಿ ಗಾಡಿ ಪೂಜೆ ಬಂದಮೇಲೆ ಈಗ ಬೆಳಗ್ಗೆನೇ ಏಳು ಗಂಟೆ ಅಷ್ಟೊತ್ತಿಗೆ ಶಿವಮೊಗ್ಗ ಹೊರಟ್ ಹೊರಡೋಣ ಅಂತ ಬೇಗ ಹೊರಡ್ತಾ ಇದ್ದೀವಿ ನೋಡಿ. ನೋಡಿ ಫ್ರೆಂಡ್ಸ್, ನಾವು ಆಗಲೇ ಬೆಳಗ್ಗೆನೇ ಶಿವಮೊಗ್ಗ ಬಂದಿದ್ದೀವಿ. ಶಿವಮೊಗ್ಗದಲ್ಲಿ ಎಲ್ಲಿ ಅಂದರೆ ಕಾರಣಗಿರಿ ಸಿದ್ಧಿವಿನಾಯಕ ಟೆಂಪಲ್, ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಹೊಸನಗರ ತಾಲೂಕದು. ಶಿವಮೊಗ್ಗ ಡಿಸ್ಟಿಕ್ಕಲ್ಲಿ ಇದು ಒಂದು ಪ್ರಸಿದ್ಧ ದೇವಾಲಯ. ಇದು ಎಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ ಶಿವಮೊಗ್ಗಕ್ಕೆ. ಹೊಸನಗರಕ್ಕೆ ಆರು ಕಿಲೋಮೀಟರ್ ಆಗಿ ರಾಮಚಂದ್ರಪುರಕ್ಕೆ ಟೂ ಕಿಲೋಮೀಟರ್ಸ್ ಆಗುತ್ತೆ. ಸಿದ್ಧಿವಿನಾಯಕ ಟೆಂಪಲ್ ಅಂತ ಇದು. ನೋಡಿ ನೇಚರ್ ಮಧ್ಯೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನೋಡಿ ಇದು ಟೆಂಪಲ್ ಏನು ಚೆನ್ನಾಗಿದೆ ನೋಡಿ. ಗೋಪುರ ತೋರಿಸ್ತಾ ಇದ್ದೀನಿ ನೋಡಿ. ಗೋಪುರ ಇದು ಏನು ಚೆನ್ನಾಗಿ ಮಾಡಿದ್ದಾರೆ. ಕಾರಣಗಿರಿ ಟೆಂಪಲ್ ತುಂಬ ಚೆನ್ನಾಗಿದೆ ಇದು. ಹೊಸನಗರ ತಾಲೂಕು ಬರುತ್ತೆ ಇದು ಫ್ರೆಂಡ್ಸ್. ಇದೆಲ್ಲ ಮಿರರ್ ವರ್ಕಲ್ಲಿ ಮಾಡಿದ್ದಾರೆ. ಮಿರರ್ ವರ್ಕು ಸಣ್ಣ ಸಣ್ಣ ಮಿರರ್ ವರ್ಕಲ್ಲಿ ಮಾಡಿದ್ದಾರೆ. ಎಕ್ಸಲೆಂಟ್ ಆಗಿದೆ ವರ್ಕ್ ಎಲ್ಲ ನೋಡಿ. ಮಿರರ್ ಸಣ್ಣ ಸಣ್ಣ ಕಟ್ ಮಾಡಿ ಎಲ್ಲ ಅಂಟಿಸಿದ್ದಾರೆ. ತುಂಬ ಸೂಪರಾಗಿದೆ ನೋಡಿ. ದೇವಸ್ಥಾನದ ಹೊರಾಂಗಣ ಇದು. ಇದು ಹೊರಾಂಗಣದಲ್ಲಿ ಇದು ನೋಡಿ, ಇದು ಇದು ಒಳಾಂಗಣ ಫ್ರೆಂಡ್ಸ್. ಇದು ನೋಡಿ ದೇವಸ್ಥಾನ ತುಂಬ ದೊಡ್ಡದಾಗಿದೆ. ಇದು ಗಣಪತಿ ಟೆಂಪಲ್ ಅಂತ ತುಂಬ ಚೆನ್ನಾಗಿದೆ. ಇದು ಮಿರರ್ ವರ್ಕ್ ಅಂತೂ ಸೂಪರಾಗಿದೆ ನೋಡಿ. ಬಾವಿ ಎಲ್ಲ ನೀರು ತೆಗೆದು ಎಲ್ಲ ಪೂಜೆ ಮಾಡೋಕ್ಕೆಲ್ಲ ಸುತ್ತಲೂ ಬಾವಿ ಇದೆ. ಇದು ಪವರ್ಫುಲ್ ದೇವಸ್ಥಾನ ಅಂತ ಹೇಳ್ತಿದ್ದಾರೆ. ಇದು ಬೆಳಗ್ಗೆ ಆರು ಗಂಟೆ ಎಂಟು ಗಂಟೆಯಿಂದ ಮೂರು ಗಂಟೆವರೆಗೂ ಮತ್ತು ಸಂಜೆ ಆರು ಗಂಟೆಯಿಂದ ಎಂಟು ಗಂಟೆವರೆಗೂ ಓಪನ್ ಇರುತ್ತಂತೆ. ಮಧ್ಯಾಹ್ನ ಮೂರು ಗಂಟೆವರೆಗೂ ಪ್ರಸಾದ ವ್ಯವಸ್ಥೆ ಇರುತ್ತಂತೆ ಡೈಲಿ. ಮಂಗಳವಾರ ಎಲ್ಲ ತುಂಬ ಜನ ನೋಡಿ ನೀರು ಕಾಣ್ತಾ ಇದೆ ನೋಡಿ ಫ್ರೆಂಡ್ಸ್. ಮೇಲ್ಗಡೆ ಎಲ್ಲ ಗಣಪತಿ ಮ್ಯೂಸಿಯಂ ಎಲ್ಲ ಮಾಡಿದರು, ನಾವು ಹೋಗಿ ನೋಡಿದ್ವಿ. ನಾನೇನು ಜಾಸ್ತಿ ವಿಡಿಯೋ ಮಾಡಲಿಲ್ಲ ಫ್ರೆಂಡ್ಸ್, ಯಾಕಂದರೆ ಲಾಂಗ್ ವಿಡಿಯೋ ಆಗುತ್ತೆ ಅಂತ. ನೋಡಿ ಮಿರರ್ ವರ್ಕಲ್ಲೆಲ್ಲ ಏನು ಚೆನ್ನಾಗಿ ಮಾಡಿದ್ದಾರೆ, ಎಕ್ಸಲೆಂಟ್ ಆಗಿದೆ ಅಂತೂ. ನೇಚರ್ ಮಧ್ಯೆ ಅಂತೂ ಸೂಪರಾಗೈತೆ ದೇವಸ್ಥಾನ. ನೋಡಿ ಎಲ್ಲರೂ ನೋಡ್ತಾ ಇದ್ದಾರೆ ಎಲ್ಲರೂ. ನಾವು ದೇವಸ್ಥಾನಕ್ಕೆ ಹೋಗೋಷ್ಟೊತ್ತಿಗೆಲ್ಲ ಬೆಳಗ್ಗೆನೇ ಪೂಜೆ ಆಗಿದೆ ಫ್ರೆಂಡ್ಸ್. ನೋಡಿ ಗೋಪುರ ಅಂತೂ ಏನು ಚೆನ್ನಾಗಿ ಕಾಣ್ತಾ ಇದೆ. ದೇವಸ್ಥಾನ ಎಲ್ಲ ಒಳಗಡೆ ಎಲ್ಲ ಕೇರಳ ಸ್ಟೈಲ್ ಕಟ್ಟಿದ್ದಾರೆ. ನೋಡಿ ಮೂಷಿಕ ವಾಹನ, ದೇವಸ್ಥಾನದಲ್ಲಿ ಮೂಷಿಕ ವಾಹನನೂ ಇದ್ದಾನೆ. ಇಲ್ಲಿ ಗಣೇಶನ ವಾಹನ ಅಲ್ವಾ, ಹಾಗಾಗಿ ಅದನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಮಂಟಪ ನೋಡಿ. ಇದು ನೋಡಿ ಮಿರರ್ ವರ್ಕಲ್ಲೆಲ್ಲ ಅಂತೂ ತುಂಬ ಸೂಪರಾಗಿ ಮಾಡಿದ್ದಾರೆ ಎಲ್ಲದನ್ನು ನೋಡಿ ಹೆಂಗೆ ಹೆಂಗೆ ಕಾಣ್ತಾ ಇದೆ ಸಣ್ಣ ಸಣ್ಣ ಮಿರರು. ಕಾರಣಗಿರಿ ಟೆಂಪಲ್ ನೋಡಿ. ಆ ಕಡೆ ಒಂದು ಬಾವಿ ಇದೆ, ಎರಡು ಬಾವಿ ಇಟ್ಟಿದ್ದಾರೆ ಒಂದು ದೇವಸ್ಥಾನಕ್ಕೆ ನೀರು ಅಭಿಷೇಕ ಮಾಡೋಕ್ಕೆ ಮತ್ತು ಕುಡಿಯೋಕ್ಕೆ ಎಲ್ಲದಕ್ಕೂ ಪ್ರಸಾದ ವ್ಯವಸ್ಥೆಗೆಲ್ಲ ನೀರು ಅದೇ ಫ್ರೆಂಡ್ಸ್ ಎಲ್ಲ. ನಾವು ಬೆಳಗ್ಗೆ ಐದು ಗಂಟೆಗೆ ಧನುರ್ಮಾಸ ಇರೋದ್ರಿಂದ ಬೇಗ ಪೂಜೆ ಮಾಡ್ಕೊಂಡು ಹೋಗಿದ್ರು. ಬಾ ದೇವಸ್ಥಾನದ ಬಾಗಿಲು ಹಾಕಿದ್ರು, ಆದರೂ ಒಂದು ಸಣ್ಣ ಹೋಲೆಲ್ಲ ಇತ್ತಲ್ಲ, ಅದರಿಂದ ದೇ ಗಣಪತಿ ನೋಡ್ತಾ ಇದ್ದಾರೆ ನೋಡಿ ಎಲ್ಲರೂ.
ಹೇಳಿದಂತೆ ಸೀತೆ ಸಿಕ್ಕಿದ ಮೇಲೆ ಮತ್ತೆ ವಾಪಸ್ ಬರ್ತಾ ಇಲ್ಲಿ ಬಂದು ಹೋಗು ಅಂತ.
ಹ್ಞೂ ಹ್ಞೂ
ರಾಮನಿಗೆ ಸೀತೆ ಸಿಕ್ಕಿದ ಮೇಲೆ ವಾಪಸ್ ಬರುವಾಗ ಮರೆತು ಹೋಗ್ಬಿಟ್ಟು ಪುಷ್ಪಕ ವಿಮಾನದಲ್ಲಿ ಸೀತೆ ಜೊತೆಗೆ ಮುಂದೆ ಪಾಸ್ ಆಗ್ತದೆ.
ಹ್ಞೂ
ಆಗ ಒಂದು ಬೆಟ್ಟ ವಿಮಾನನ ಅಡ್ಡ ತಡಿತಾನೆ.
ಹ್ಞೂ
ಆಗ ರಾಮ ಕಿಂ ಕಾರಣಂ ಗಿರಿಹಿ ಅಂತ ಹೇಳಿದಂತೆ, ಯಾಕೆ ಬೆಟ್ಟ ಅಡ್ಡ ಆಯಿತು?
ಹ್ಞೂ ಹ್ಞೂ
ಆಮೇಲೆ ಲಕ್ಷ್ಮಣ ನೆನಪು ಮಾಡ್ದ. ಆಮೇಲೆ ಇಲ್ಲಿ ಪೂಜೆ ಮುಗಿಸಿ ಇಲ್ಲಿಂದ ರಾಮಚಂದ್ರಾಪುರ ಆ ಪ್ರದೇಶಕ್ಕೆ ಹೋದರು ಅಂತ ಪ್ರತೀತಿ.
ಹ್ಞೂ ಹ್ಞೂ ಅದೇ ಇಲ್ಲಿ.
ಹಾಂ, ಹಾಗಾಗಿ ರಾಮನ ಬಾಯಿಂದ ಬಂದ ವಾಕ್ಯವೇ ಕಾರಣಗಿರಿ ಅಂತ ಇದಕ್ಕೆ ಹೆಸರಾಯಿತು.
ಕಾರಣ.
ಕಿಂ ಕಾರಣ ಅಂದರೆ
ಈಗಲೂ ಅಲ್ಲಿ ರಥೋತ್ಸವಕ್ಕಿಂತ ಮುಂಚೆ ರಾಮದೇವರ ಉತ್ಸವ ಇಲ್ಲಿ ಬಂದೇ ಹೋಗುದು.
ನೋಡಿ, ಎಲ್ಲ ಗಣಪತಿ ದೇವ ಒಳಗಡೆ ಮೂರ್ತಿ ಎಲ್ಲ
ಹ್ಞೂ ಹ್ಞೂ ಅದು ಚೆನ್ನಾಗಿದೆ ದೇವಸ್ಥಾನ, ಒಳ್ಳೆಯದು.
ಹಾಂ, ಹೋಗಿ ಬಂದ್ರಾ?
ಚಿಕ್ಕದಾಗಿದೆ ಫ್ರೆಂಡ್ಸ್. ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಹೇಳ್ತಾರಲ್ಲ, ಹಾಗಾಗಿ
ಓಪನ್ ಇರಲಿಲ್ಲ, ಈಗ ಓಪನ್. ಇಲ್ಲಿ ಇಲ್ವಲ್ಲ, ಬೀಗ ಹಾಕ್ಬಿಟ್ಟಿದ್ದಾರೆ.
ಹಾಂ, ಇದು ಲೇಟ್.
ಇಲ್ಲೆಲ್ಲ ಅಷ್ಟೇ, ಇಲ್ಲೆಲ್ಲ ಪೂಜೆ ಲೇಟು, ಹತ್ತು ಗಂಟೆ
ತುಂಬ ಚೆನ್ನಾಗಿದೆ ಅದೊಂದು
ಲೇಟಾ?
ಮೇಲೆ,
ಗಣೇಶನ ಮೂರ್ತಿ.
ಈಗ ಅಲ್ಲಿ ನಮ್ಗೆ ಏಳು ಗಂಟೆ ಅಂದರು.
ಮಧ್ಯಾಹ್ನ ಎರಡೂವರೆಗೂ ಇರುತ್ತೆ. ಅಲ್ಲಿ ಬೆಳಗ್ಗೆ ಮುಂಚೆ ಮಧ್ಯಾಹ್ನ ರಾತ್ರಿ ಮೂರು ಹೊತ್ತು ಪೂಜೆ.
ಗಣೇಶನಿಗೆ ನೂರ ಒಂದು ಹೆಸರಿದೆ, ಗಣಪ, ವಿನಾಯಕ, ಮೂಷಿಕ
ಈಗ ಏಳು ಗಂಟೆಗೆ ಓಪನ್ ಇರುತ್ತೆ.
ಹಾಂ, ಇರುತ್ತೆ.
ವಾಹನ, ಗೌರಿ ಪುತ್ರ,
ಇದು ಎರಡು
ಇದು ಎರಡು ಹೊತ್ತು ಪ್ರಸಾದ ಎಲ್ಲ ಇರುತ್ತೆ.
ವಿಘ್ನ ವಿನಾಶಕ,
ಹಾಂ, ಮಧ್ಯಾಹ್ನ ಪ್ರಸಾದ ಇದೆ.
ಮಧ್ಯಾಹ್ನ ಊಟ.
ಲಂಬೋದರ
ಮಧ್ಯಾಹ್ನ ಮಾತ್ರ.
ಬನ್ನಿ.
ನಾವು ಇಲ್ಲ, ಇದು ಇದಕ್ಕೆ ಹೋಗ್ತೀವಿ, ಗುಳಿ ಗುಳಿ ಸೆಂಟರ್ ಅಂತ.
ಹಾಂ, ಗುರುಗಳು.
ನೀವು ಎಲ್ಲಿಯವರು?
ಅಂತ ಎಲ್ಲ ಕರೀತಾರೆ ನೋಡಿ.
ನಾವು ತುಮಕೂರು.
ಈಗ ದೇವಸ್ಥಾನದ ಬಗ್ಗೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ನೀವು ಎಲ್ಲಿಂದ ಬಂದ್ರಿ?
ತುಮಕೂರಿಂದನೇ.
ತುಮಕೂರು.
ಬೆಳಗ್ಗೆ ರಾತ್ರಿ.
ಎಲ್ಲಿ ರಾತ್ರಿ ಎಲ್ಲಿ ಬಂದ್ರಿ?